ನಮಸ್ಕಾರ, ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ನುಗ್ಗಿ ಹೊಡೆದಿದ್ದಾಯಿತು ಈಗ ಆಪರೇಷನ್ ಅಭ್ಯಾಸ. ದೇಶಾದ್ಯಂತ 259 ಸ್ಥಳಗಳಲ್ಲಿ ನಡೆದ ಮಾಕ್ ಡ್ರಿಲ್. ಬೆಂಗಳೂರಲ್ಲೂ ಮೊಳಗಿದ ಯುದ್ಧದ ಸೈರನ್. 9 ಕಡೆ ಢಂ ಢಮಾರ್, 100ಕ್ಕೂ ಹೆಚ್ಚು ಉಗ್ರರು ಮಟಾಶ್. ಮೋದಿಗೆ ಹೋಗಿ ಹೇಳು ಎಂದಿದ್ದವರಿಗೆ ದಿಟ್ಟ ಉತ್ತರ. ಆಪರೇಷನ್ ಸಿಂಧೂರ ಹೆಸರಲ್ಲಿ ಸೇನಾ ಕಾರ್ಯಾಚರಣೆ. ಆಪರೇಷನ್ ಸಿಂಧೂರ ಸ್ವಾಗತಿಸಿದ ಕೈನಾಯಕರು. ರಾಜ್ಯ ಸರ್ಕಾರದಿಂದ ಭಾರತೀಯ ಸೇನೆಗೆ ಸಲಾಂ. ಎಲ್ಲ ಪಕ್ಷದವರು ಒಟ್ಟಾಗಿ ನಿಲ್ಲಬೇಕೆಂದ ಬಿಜೆಪಿ. ಪಾಕಿಸ್ತಾನ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ. ದೇಶದ ಯಜಮಾನ ಮೋದಿ ನಿರ್ಧಾರಕ್ಕೆ ನಾವು ಬದ್ಧ. ಶಿವಮೊಗ್ಗದಲ್ಲಿ ಮಂಜುನಾಥ್ ತಾಯಿ ಸುಮತಿ ಹೇಳಿಕೆ. ಆಪರೇಷನ್ ಸಿಂಧೂರ್ ದೇಶಾದ್ಯಂತ ಸಡಗರ. ಬೆಳಗಾವಿ ಸೇರಿ ಹಲವೆಡೆ ಸೆಲೆಬ್ರೇಷನ್. ಪಾಕಿಸ್ತಾನಕ್ಕೆ ಧಿಕ್ಕಾರ ಹಾಕಿ ತೀವ್ರ ಆಕ್ರೋಶ. ಮುಂದಿನ 24 ಗಂಟೆಗಳಲ್ಲಿ ಪಾಕಿಸ್ತಾನದಿಂದ ದಾಳಿ. ಪಾಕ್ ಸಂಸತ್ನಲ್ಲಿ ಪ್ರಧಾನಿ ಶಹಬಾಜ್ ಶರೀಫ್ ಹೇಳಿಕೆ. ಮುಂದಿನ 24 ಗಂಟೆಗಳಲ್ಲಿ ಭಾರತದ ಮೇಲೆ ದಾಳಿ ಮಾಡ್ತೇವೆ. ನಮಗೆ ಸಾಮರ್ಥ್ಯವಿದ್ದರೂ ಕೂಡ ಸಂಯಮದಿಂದ ಇದ್ದೆವು. ಭಾರತ ಮಿಸೈಲ್ ಹೊಡೆದುರುಳಿಸಲು ಪಾಕ್ ಸಿದ್ಧವಿತ್ತು. ಮುಂದಿನ 24 ಗಂಟೆಗಳಲ್ಲಿ ಭಾರತದ ಮೇಲೆ ದಾಳಿ ಮಾಡ್ತೇವೆ. ಪಾಕ್ ಸಂಸತ್ನಲ್ಲಿ ಪ್ರಧಾನಿ ಶಹಬಾಜ್ ಶರೀಫ್ ಹೇಳಿಕೆ. ಏನಿವತ್ತು ನಮ್ಮ ಭಾರತ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕ್ ಮತ್ತು ಪಿಒಕೆ ಮೇಲೆ ಅಟ್ಯಾಕ್ ಮಾಡ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ಪಾಕ್ ಈಗ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನಾವು ಕೂಡ ಸಿದ್ಧ ಇದ್ವಿ, ಆದ್ರೆ ನಮ್ಮ ಸಾಮರ್ಥ್ಯ ಇದ್ರೂ ಕೂಡ ನಾವು ಸಂಯಮದಿಂದ ಇದ್ದವು. ಭಾರತ ಮಿಸೈಲ್ ಹೊಡೆದುರುಳಿಸೋದಕ್ಕೆ ನಮಗೂ ಕೂಡ ಎಲ್ಲಾ ಥರದ ಸಿದ್ಧತೆ ಇತ್ತು ಅಂತ ಇವತ್ತು ಪಾಕ್ ಸಂಸತ್ನಲ್ಲಿ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿನ ದಾಳಿ ಪ್ರಕರಣ. ಪಹಲ್ಗಾಮ್ ಪ್ರಕರಣದ ಹೊಣೆ ಹೊತ್ತಿರುವಂತಹ ಎನ್ಐಎ ಪ್ರಕರಣ ಸಂಬಂಧ ಮಾಹಿತಿ ಹಂಚಿಕೊಳ್ಳಲು ಎನ್ಐಎ ಮನವಿ. ಕರೆ ಮಾಡಿ ಮಾಹಿತಿ ಹಂಚಿಕೊಳ್ಳಲು ಸಹಾಯವಾಣಿಯನ್ನು ಬಿಡುಗಡೆ ಮಾಡಲಾಗಿದೆ. ವಾಟ್ಸ್ಆಪ್ ಲ್ಯಾಂಡ್ಲೈನ್ ನಂಬರ್ಗೆ ಕರೆ ಮಾಡಬಹುದು. ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹ, ಘಟನೆ ಕುರಿತಂತ ಛಾಯಾಚಿತ್ರಗಳು ಮತ್ತು ವಿಡಿಯೋ ಹಂಚಿಕೊಳ್ಳಿ. ಜನರು ಸ್ಥಳೀಯ ಏಜೆನ್ಸಿಯನ್ನ ಸಂಪರ್ಕಿಸೋದಕ್ಕೆ ಮನವಿಯನ್ನ ಮಾಡಲಾಗಿದೆ.
ವಾಟ್ಸ್ಆ್ಯಪ್ ಮತ್ತು ನಿಮ್ಮ ಒಂದು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇದೀಗ ಒಂದು ಸಹಾಯವಾಣಿಯನ್ನ ಬಿಡುಗಡೆ ಮಾಡಲಾಗಿದೆ. ಪ್ರಕರಣ ಸಂಬಂಧ NIA ಮನವಿಯನ್ನು ಮಾಡಿ ಎಲ್ಲ ಕಡೆ ನಿಮ್ಮ ವಾಟ್ಸ್ಆ್ಯಪ್ ಲ್ಯಾಂಡ್ಲೈನ್ ನಂಬರ್ಗೆ ಕರೆ ಮಾಡಬಹುದು. ವಾಟ್ಸ್ಆ್ಯಪ್ ಮತ್ತು ಲ್ಯಾಂಡ್ಲೈನ್ಗೆ ಕರೆ ಮಾಡಿ ನಿಮ್ಮ ಮಾಹಿತಿ ಅಂದ್ರೆ ಅಲ್ಲಿನ ಫೋಟೋಗ್ರಾಫ್ಸ್ ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳಬಹುದು ಅನ್ನುವಂಥ ರೀತಿ NIA ಇಂದ ಒಂದು ಮನವಿಯನ್ನು ಮಾಡಲಾಗಿದೆ. ಸಹಾಯವಾಣಿಯನ್ನು ಕೂಡ ತೆರೆಯಲಾಗಿದೆ. ಜನರು ಸ್ಥಳೀಯ ಏಜೆನ್ಸಿಗಳ ಮುಖಾಂತರ ಈ ಒಂದು ಸಂಪರ್ಕವನ್ನ ಮಾಡಬಹುದು ಅನ್ನುವಂಥ ರೀತಿ ಹೇಳಲಾಗ್ತಾ ಇದೆ. ಈ ಪ್ರಕರಣ ಸಂಬಂಧ ತೆಗೆದಿರುವಂತಹ ಛಾಯಾಚಿತ್ರಗಳು ಮತ್ತು ವಿಡಿಯೋಗ್ರಫಿಗಳನ್ನ ತಾವು ಸ್ಥಳೀಯ ಏಜೆನ್ಸಿಯನ್ನ ಸಂಪರ್ಕಿಸಿ ಆ ಮೂಲಕ ಸಹಾಯವಾಣಿಗೆ ತಾವು ಅದನ್ನ ತಲುಪಿಸಬಹುದು ಅನ್ನುವಂಥ ರೀತಿ NIA ಇಂದು ಮನವಿಯನ್ನು ಮಾಡಿದೆ. ಭಾರತ ಪಾಕ್ ನಡುವೆ ಯುದ್ಧ ವಾತಾವರಣ ಹಿನ್ನೆಲೆ ದೇಶದಾದ್ಯಂತ ಇಂದು ಮಾಕ್ ಡ್ರಿಲ್ ನಡೆಯಿತು. ಬೆಂಗಳೂರು, ಕಾರವಾರ ಹಾಗೂ ರಾಯಚೂರಿನಲ್ಲಿ ಮಾಕ್ ಡ್ರಿಲ್ ಮಾಡಲಾಯಿತು. ಬೆಂಗಳೂರಿನ 35 ಸ್ಥಳಗಳಲ್ಲಿ 2 ನಿಮಿಷಗಳ ಕಾಲ ಸೈರನ್ ಮೊಳಗಿತು. ಮಿಸೈಲ್ ದಾಳಿ, ಅಗ್ನಿ ಅವಘಡ, ಉಗ್ರರ ದಾಳಿ, ಕಟ್ಟಡ ಧ್ವಂಸ ಸೇರಿದಂತೆ ಹಲವು ಅಣಕು ಪ್ರದರ್ಶನಗಳು ನಡೆಯಿತು. ಈ ವೇಳೆ ಸ್ಥಳೀಯರು ಸಿಕ್ಕಾಪಟ್ಟೆ ಗಾಬರಿ ಕೂಡ ಆಗಿದ್ರು.
ಹಾಕೊಂಡಿದ್ಯಾ ಅಪ್ಪಿ? ಹಾ, ಕೊಡು ಕೊಡು. ಏ, ಇದು ಬರುತ್ತೆ, ಇನ್ನೂ ಶುರು ಆಗಿಲ್ಲ, ಈಗ ಶುರು ಆಗುತ್ತೆ.
Hello check, mic check. ನೋಡಿ, ಮೀಡಿಯಾದವರು ಸ್ವಲ್ಪ ಇಲ್ಲಿ ಜಾಗ ಬಿಡಬೇಕು, VIPಗಳು ಬರ್ತವ್ರೆ, ಇದನ್ನ ಕ್ಲಿಯರ್.
ಆಪರೇಷನ್ ಸಿಂಧೂರಾಗೆ ದೇಶಾದ್ಯಂತ ಸಡಗರ ಸಂಭ್ರಮ ವ್ಯಕ್ತವಾಗಿದೆ. ಪಾಕ್ ನೆಲೆಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದ್ದಕ್ಕೆ ಬೆಳಗಾವಿಯಲ್ಲಿ ಭಾರತದ ಧ್ವಜವನ್ನು ಹಿಡಿದು ಜನ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಇದೇ ವೇಳೆ ಭಾರತೀಯ ಸೇನೆ ಪರ ಘೋಷಣೆಯನ್ನು ಕೂಗಿದ್ದಾರೆ. ಅಲ್ಲದೆ ಪಾಕಿಸ್ತಾನಕ್ಕೆ ಧಿಕ್ಕಾರವನ್ನು ಹಾಕಿ ಸಾರ್ವಜನಿಕರು ತೀವ್ರವಾದಂತಹ ಆಕ್ರೋಶವನ್ನು ಹೊರಹಾಕಿದ್ದಾರೆ.
Hindustan Hindustan Pakistan Pakistan Hindustan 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 बोलो भारत माता की।
पाकिस्तान भारत माता की वंदे वंदे हिंदुस्तान हिंदुस्तान बोलो भारत माता की।
ಪಾಕಿಸ್ತಾನಕ್ಕೆ ಹಿಂದೂಸ್ತಾನ್ ಹಿಂದೂಸ್ತಾನ್
जिंदाबाद।
ಬೆಳಗಾವಿ ನಗರದಲ್ಲಿ ಯುವ ಘಟಕದಿಂದಲೂ ಕೂಡ ಸಂಭ್ರಮಿಸಲಾಯಿತು. ಸಂಭಾಜಿ ಮಹಾರಾಜರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕರ್ತರು ಹರ್ಷವನ್ನು ವ್ಯಕ್ತಪಡಿಸಿದ್ರು. ಬಳಿಕ ಪಟಾಕಿಯನ್ನು ಸಿಡಿಸಿ ಭಾರತ್ ಮಾತಾ ಕಿ ಜೈ ಎಂದು ಜಯಘೋಷ ಕೂಗಿದ್ರು. ಇನ್ನು ಸುಳೆಬಾವಿಯ ಶ್ರೀ ಮಹಾಲಕ್ಷ್ಮೀ ದೇವಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದಲೂ ಕೂಡ ಸಿಹಿಯನ್ನು ಹಂಚಿ ಸಂಭ್ರಮಿಸಿದ್ರು.
बोलो भारत माता की जय। गर्व से कहो हम हिंदू हैं, गर्व से कहो हम हिंदू हैं। भाजप सरकार यांचा विजय, भाजप सरकार यांचा विजय।
ಪಾಕಿಸ್ತಾನದ ಉಗ್ರರ ನೆಲೆ ಮೇಲೆ ಭಾರತೀಯ ಸೇನೆ ದಾಳಿ ಹಿನ್ನೆಲೆ ಇತ್ತ ದೊಡ್ಡಬಳ್ಳಾಪುರದಲ್ಲೂ ಕೂಡ ಸಾರ್ವಜನಿಕರು ಸಿಹಿಯನ್ನು ಹಂಚಿ ಸಂಭ್ರಮಿಸಿದ್ರು. ಭಾರತೀಯ ಸೈನಿಕರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು. ಬಳಿಕ ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆಯನ್ನು ಕೂಗಿ ಸಂಭ್ರಮವನ್ನು ಆಚರಿಸಿದ್ರು. ಪಾಕ್ ಭಯೋತ್ಪಾದಕರ ನೆಲೆಗಳ ಮೇಲೆ ಭಾರತೀಯ ಸೈನಿಕರ ದಾಳಿ ಮಾಡಿದಂತಹ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವಂತಹ ಶಂಕರ ಮಠದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಆಪರೇಷನ್ ಸಿಂಧೂರ ಯಶಸ್ವಿಯಾಗಲಿ ಅಂತ ಕಾರ್ಯಕರ್ತರೆಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ.
ಅವ್ರಿಗೆ.
ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಹಿನ್ನೆಲೆ ದಾವಣಗೆರೆಯಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದ್ರು. ಗಣಪತಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆ ಮಾಡಲಾಯಿತು. ಬಳಿಕ ನಗರದ ರಾಮ್ ಅಂಡ್ ಕೋ ವೃತ್ತದಲ್ಲಿ ಪಟಾಕಿಯನ್ನು ಸಿಡಿಸಿ ಭಾರತ್ ಮಾತಾ ಕಿ ಜೈ ಅಂತ ಕೂಗುವ ಮುಖಾಂತರ ಸಂಭ್ರಮವನ್ನ ಆಚರಿಸಲಾಯಿತು.
ಇವತ್ತು ನಿನ್ನೆ ರಾತ್ರಿ ಪಹಲ್ಗಾಮ್ ದಾಳಿಯ ಪ್ರತೀಕಾರವಾಗಿ ಭಾರತೀಯ ಸೇನೆ ನಿಖರವಾಗಿ ಕೇವಲ ಉಗ್ರವಾದಿಗಳನ್ನ ಸದೆಬಡಿಯುತ್ತಿರುವ ಸೇನೆಗೆ ಒಳ್ಳೆ ಗೌರವಾನ್ವಿತ ಒಂದು ಕ್ಷಣ.
ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ ನಡೆಸಿದಂತಹ ವಿಚಾರವಾಗಿ ಉಗ್ರರ ದಾಳಿಗೆ ಬಲಿಯಾಗಿದ್ದಂತಹ ಮಂಜುನಾಥ್ ಅವರ ತಾಯಿ ರಿಯಾಕ್ಟ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಸೂಕ್ತವಾದಂತಹ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ನಮ್ಮ ದೇಶ ಕುಟುಂಬ, ಅದಕ್ಕೆ ಮೋದಿ ಯಜಮಾನ, ಕುಟುಂಬದ ಯಜಮಾನನ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಮಂಜುನಾಥ್ ಅವರ ತಾಯಿ ಸುಮತಿ ಅವರು ಹೇಳಿದ್ದಾರೆ.
ಅವರು ಸರಿಯಾದ ನಿರ್ಧಾರ ತಗೊಂತಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಆರಾಮಾಗಿ ಓಡಾಡ್ಕೊಂಡಿರ್. ಈಗ ಫಾರಿನಿಗೆಲ್ಲ, ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರವಾನಿ ತರಕ್ಕೆ. ನಮ್ಮ ದೇಶದಲ್ಲಿ ನಮ್ಗೆ ಓಡಾಡಕ್ಕಾಗಲ್ವಲ್ಲ ಅಂತ ನಮ್ಗೆ ಅನಿಸ್ತಿತ್ತು. ನಾವು ಈ ಟಿವಿಯಲ್ಲಿ, ಇದರಲ್ಲಿ, ಪೇಪರ್ನಲ್ಲಿ ಎಲ್ಲ ನೋಡಿದಾಗ ಹಂಗ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟು ಕಷ್ಟ ಇದೆಯಾ ಅಂತ ಅನ್ನಿಸ್ತಿತ್ತು. ಅದರಿಂದ ಅವ್ರಿಗೆ ಗೊತ್ತಿದೆ ನಮ್ಮ ಮಗನು ಹೀಗೆ ಸುಮ್ಮನೆ ನೋಡ್ಕೊಂಡ್ ಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ, ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಡ್ ಬರ್ತೀನಿ ಅಂತ ಹೋದವನು ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟದವನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬಾ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನ್ ಹೇಳುದು?
ಪಾಕ್ ಮೇಲೆ ಭಾರತೀಯ ಸೇನೆ ಮಿಸೈಲ್ ಅಟ್ಯಾಕ್ ವಿಚಾರವಾಗಿ ಉಗ್ರರ ದಾಳಿಗೆ ಬಲಿಯಾಗಿದ್ದಂತಹ ಮೃತ ಭರತ್ ತಂದೆ ಭೂಷಣ್ ಅವರು ಮಾತನಾಡಿ ಭಾರತೀಯ ಸೇನಾ ಕಾರ್ಯಾಚರಣೆಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಭಾರತ ಒಳ್ಳೆ ರೀತಿಯಾದಂತಹ ಪ್ರತೀಕಾರ ತೆಗೆದುಕೊಂಡಿದೆ. ಭಾರತ ಜೊತೆಗೆ ಇತರೆ ದೇಶಗಳು ಕೈ ಜೋಡಿಸಬೇಕು, ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಸಂಪೂರ್ಣವಾದಂತಹ ಬೆಂಬಲ ಇದೆ ಅಂತ ಬೆಂಗಳೂರಿನಲ್ಲಿ ಭರತ್ ಅವರ ತಂದೆ ಭೂಷಣ್ ಅವರು ಹೇಳಿದ್ದಾರೆ.
ಭಾರತ ಸರ್ಕಾರ ಒಳ್ಳೆ ನಿರ್ಧಾರ ತಗೊಂಡಿದೆ, ಒಳ್ಳೆ ಮಾಹಿತಿಯನ್ನು ತಗೊಂಡು ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸಿದೆ. ಇವತ್ತಿಗೆ ಇನ್ನೂ ಅವರು ಕೆಲವರು ತಪ್ಪಿಸ್ಕೊಂಡಿದ್ದಾರೆ, ಅವ್ರನ್ನೂ ಬಲಿ ಹಾಕಬೇಕು. ಬಲಿ ಹಾಕಿ ನಮ್ಮ ದೇಶದ ಜನರ ರಕ್ಷಣೆಗೆ ಸರ್ಕಾರ ನಿಲ್ಲಬೇಕು. ಇಂಥ ಒಂದು ಪಹಲ್ಗಾಮ್ ದಾಳಿ ಅಂತ ದಾಳಿಗಳು ಇನ್ನು ಮುಂದೆ ಒಂದೂ ನಡೀಬಾರ್ದು. ಆ ಬಾರ್ಡರ್ನಲ್ಲಿ ಏನು ನಡೀತಾ ಇದೆ ಅನ್ಯಾಯಗಳು ನಡೀಬಾರ್ದು. ಈಗಾಗಲೇ ಸುಮಾರು ದಾಳಿಗಳಾಗಿದೆ. ಆರ್ಮಿಯಲ್ಲಿ ಅನೇಕ ಜನ.
ಭಾರತೀಯ ಸೇನೆಯ operation sindoor ಕಾರ್ಯಾಚರಣೆಗೆ ರಾಜ್ಯ ಬಿಜೆಪಿ ಘಟಕ ಹರ್ಷವನ್ನು ವ್ಯಕ್ತಪಡಿಸಿದೆ. ಪಾಕ್ನಲ್ಲಿ ಬೆಳಗಿನ ಜಾವ 2 ಗಂಟೆಗೆ ಸೂರ್ಯೋದಯವಾಗಿದೆ. ಇದರ ಸಂಪೂರ್ಣ ಕ್ರೆಡಿಟ್ ನಮ್ಮ ಭಾರತೀಯ ಸೇನೆಗೆ ಸಲ್ಲಬೇಕು ಅಂತ ರಾಜ್ಯ ಬಿಜೆಪಿ ಘಟಕ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಸೇನೆ ಯುದ್ಧವನ್ನು ಮಾಡಿದ್ರೆ ಇತ್ತ ಕಾಂಗ್ರೆಸ್ ಶಾಂತಿಯ ಜಪವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ನ ದ್ವಂದ್ವ ನಿಲುವಿನಿಂದಲೇ ಉಗ್ರಗಾಮಿಗಳು ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದರು. ಕೋಲಾರದಲ್ಲಿ ಮಾತನಾಡಿದಂಥ ಅವರು, ಕಾಂಗ್ರೆಸ್ನ ಈ ನೀತಿಯಿಂದಲೇ ಸಾವಿರಾರು ಹಿಂದೂ ಕುಟುಂಬಗಳು ಮನೆ ಮಠ ಕಳೆದುಕೊಂಡಿವೆ. ಕಾಂಗ್ರೆಸ್ ನೀತಿಗಳಿಂದಲೇ ಅನೇಕ ಯೋಧರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಶಾಂತಿ ಸ್ಥಾಪನೆ ಎಂದು ಪೋಸ್ಟ್ ಮಾಡಿದ್ದು ಸರಿಯಲ್ಲ ಅಂತ ವಿಜಯೇಂದ್ರ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಅಟ್ಟಹಾಸಕ್ಕೆ ಏನು 26 ಭಾರತೀಯರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ತದನಂತರದಲ್ಲಿ ಇಡೀ ದೇಶದಲ್ಲಿ ಆಕ್ರೋಶ ವ್ಯಕ್ತ ಆಗಿತ್ತು. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಅನ್ನಿಸ್ತಾ ಇತ್ತು, ಅಭಿಪ್ರಾಯವನ್ನು ನೀಡ್ತಾ ಇದ್ರು. ಈ ಘಟನೆ ಆದ ನಂತರದಲ್ಲಿ ಒಂದು ಪ್ರತೀಕಾರವನ್ನ ತೆಗೆದುಕೊಳ್ಬೇಕು, ಉಗ್ರಗಾಮಿಗಳ ಸಂಘಟನೆಗಳ ವಿರುದ್ಧ ಮತ್ತು ಪಾಕಿಸ್ತಾನ ಏನು ಉಗ್ರಗಾಮಿ ಚಟುವಟಿಕೆಗಳಿಗೆ ಕಳೆದ ಹಲವಾರು ದಶಕಗಳಿಂದ ಬೆಂಬಲವನ್ನ ನೀಡ್ಕೊಂಡು ಬರ್ತಾ ಇದೆ, ಆ ಪಾಕಿಸ್ತಾನಕ್ಕೂ ಕೂಡ ಬುದ್ಧಿ ಕಲಿಸ್ಬೇಕು ಅಂತೇಳಿ ಪ್ರತಿಯೊಬ್ಬ ಭಾರತೀಯರ ಅಪೇಕ್ಷೆ ಇತ್ತು.
ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ ನಡೆಸಿದಂತಹ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟಂತವರ ಪರ ಪ್ರತೀಕಾರ ಇದು. ನಮ್ಮ ಸೈನಿಕರು ಉಗ್ರರ ನೆಲೆಗಳನ್ನು ನಾಶ ಮಾಡಿದ್ದಾರೆ. ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿದಾಗಲೇ ಪಾಠ ಕಲಿಸಬೇಕಿತ್ತು, ಆವಾಗಲೇ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದ್ರೆ ಈ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಸಮರಕ್ಕೂ ಸಿದ್ಧ, ಬದ್ಧ ಅಂತದ್ದು ಎರಡು ತೋರಿಸಿದ್ದಾರೆ. ಸ್ನೇಹ ಆಗೋಯ್ತೀಗ, ಸ್ನೇಹ ಮುಗಿದೋದಂತ ಕತೆ, ಇನ್ ನೋ ಸ್ನೇಹ, ಸಮರ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಇವತ್ತು ಯಾರು ನಮ್ಮ ಪೈಲಟ್ಗಳು, ನಮ್ಮ ಆರ್ಮಿ ಅವ್ರಿಗೆ ನಾವು ಫಸ್ಟ್ ಸೆಲ್ಯೂಟ್ ಅನ್ನು ಹೊಡಿತಾ ಇದ್ದೀವಿ. ನಮ್ಮ ದೇಶದ ಪ್ರಧಾನಿಗೆ ಇಂಥ ಒಂದು ಧೈರ್ಯವನ್ನ, ಯಾಕಂದ್ರೆ ಬಾಂಬೆಲಾದಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಟ್ರು ಅಂದಿನ ಅವತ್ತು ಪ್ರಧಾನಿ. ಆದ್ರೆ ಇವತ್ತು ನಮ್ಮ ಪ್ರಧಾನಿ ಸಮರಕ್ಕೂ ಸಿದ್ಧ, ಬದ್ಧ ಅಂತದ್ದು ಎರಡು ತೋರಿಸಿದ್ದಾರೆ. ಸ್ನೇಹ ಆಗೋಯ್ತೀಗ, ಸ್ನೇಹ.
ಭಾರತೀಯ ಸೇನೆ 9 ಉಗ್ರರ ಅಡಗುತಾಣಗಳನ್ನು ಧ್ವಂಸ ಮಾಡಿದೆ. ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರಕ್ಕೆ ಬೆಂಬಲಿಸಿದ್ರೆ ಸಾಕು ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಶಾಂತಿ ಮಂತ್ರ ಜಪಿಸಿದ್ರಿಂದಲೇ ಪಾಕ್ ಜನತೆಗೆ ಪ್ರೀತಿ ಪಾತ್ರರಾಗಿದ್ದಾರೆ. ಸಿದ್ದರಾಮಯ್ಯ ಪಾಕ್ನಲ್ಲಿ ಸ್ಪರ್ಧಿಸಿದ್ರೆ ಪ್ರಧಾನಿ ಆಗಬಹುದು ಅಂತ ಛಲವಾದಿ ವ್ಯಂಗ್ಯವಾಡಿದ್ದಾರೆ.
ನೀವು ಸಂತೋಷವಾಗಿರಿ, ಯಾರು ಬೇಡ ಅಂತಂದ್ರು ದುಡೀರಿ. ನೀವು ಭ್ರಷ್ಟಾಚಾರ ಮಾಡಿ ಇವತ್ತು ಆ ದೇಶ ಸಂಪೂರ್ಣವಾಗಿ ಭಿಕ್ಷುಕರಾಗಿ ಹೋಗಿದ್ದೀರಿ. ನೀವು ಭಿಕ್ಷುಕ ದೇಶ. ನಾವು ತೊಂದರೆ ಆಗಿದೆ ಅಂದ್ರೆ ಯಾರಿಂದ ತೊಂದರೆ ಆಗಿದೆ ನಿಮ್ಗೆ? ನೀವು ದುಡಿದು ಬದುಕಬೇಕಾಗಿತ್ತು. ನೀವು ಭಾರತ ದೇಶ ಹಿಂದೂಸ್ತಾನ ಪಾಕಿಸ್ತಾನ ಆದಾಗ್ಲೇ ನಾವು ಆಗಿರೋದು. ಇವತ್ತು ನಮ್ಮವರು ದುಡಿದು ಬದುಕ್ತಾ ಇದ್ದಾರೆ. ನೀವು ಅದೇ ಕಲೆಯನ್ನ ಮೈಗೂಡಿಸ್ಕೊಳ್ಳಿ, ನೀವು ಚೆನ್ನಾಗಿರಿ, ನಮ್ಗೆ ಅದು ಬೇಕಾಗಿಲ್ಲ. ಅದನ್ನು ಬಿಟ್ಟು ರಕ್ತಪಾತ ಮಾಡ್ಲಿಕ್ಕೆ ನಿಮ್ಮಲ್ಲಿ ಮಾಡ್ಕೊಳ್ಳಿ, ನಮ್ಮಲ್ಲಿ ಯಾಕೆ ಬರ್ತೀರಿ? ನಿಮ್ಮ ಒಂದು ಪ್ರಾಣ ತೆಗೆದಿಲ್ಲ ನಮ್ಮ ದೇಶದವ್ರು ಯಾರು.
ಕಾಂಗ್ರೆಸ್ ಪಕ್ಷ ಶಾಂತಿ ಮಂತ್ರವನ್ನ ಜಪಿಸಿದ ವಿಚಾರವಾಗಿ ಮಾಜಿ ಸಚಿವ ಬಿ ಶ್ರೀರಾಮುಲು ರಿಯಾಕ್ಟ್ ಮಾಡಿದ್ದಾರೆ. ಪಾಕಿಸ್ತಾನದ ಉಗ್ರರು ಭಾರತದ ಒಳಗೆ ನುಗ್ಗಿ ಹೊಡಿತಾ ಇದ್ದಾರೆ, ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ ಕಸಿದುಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರೆಲ್ಲ ಹುಚ್ಚರು, ಇದು ಗಾಂಧಿ ಕಾಲ ಅಲ್ಲ. ಅಂದು ಅಹಿಂಸೆಯಿಂದ ಸ್ವಾತಂತ್ರ್ಯ ಪಡೆಯುವ ಪರಿಸ್ಥಿತಿ ಇತ್ತು, ಆದರೆ ಇಂದು ಅಂತಹ ಪರಿಸ್ಥಿತಿ ಇಲ್ಲ. ಸರ್ವಪಕ್ಷ ಸಭೆಯಲ್ಲಿ ಕೇಂದ್ರದ ನಿರ್ಧಾರಕ್ಕೆ ಒಪ್ಪಿದ್ದೇವೆ ಅಂತಾರೆ. ಇಲ್ಲಿ ನೋಡಿದ್ರೆ ಸಿಎಂ ಸಿದ್ದರಾಮಯ್ಯ ಯುದ್ಧ ಬೇಡ ಅಂತಾರೆ. ಕಾಂಗ್ರೆಸ್ ನಾಯಕರಿಗೆ ತಲೆ ಕೆಟ್ಟಿದೆ ಅಂತ ದೇವನಹಳ್ಳಿಯಲ್ಲಿ ಬಿ ಶ್ರೀರಾಮುಲು ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ.
ದೇಶದಲ್ಲಿದ್ದಂಥ ಎಲ್ಲ ಮಹಿಳೆಯರನ್ನು ಸಿಂಧೂರವನ್ನು ಅಳಿಸಿದಂಥ ಉಗ್ರಗಾಮಿಗಳಿಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡಂತ ಕೆಲಸ ಕೂಡ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಇನ್ನ ಫುಲ್ ಟೈಮ್ ಆಗಿ ವಾರ ಆಗಿ ಇನ್ನ ಕ್ಲಿಯರ್ ಆಗ್ಲಿಲ್ಲ, ಇನ್ನ ಡಿಸಿಷನ್ ಕೂಡ ತಗೊಂಡಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳಿದಾರೋ, ಟೆರರಿಸ್ಟ್ ಇದ್ದಾರೋ ಅಲ್ಲೆಲ್ಲ ಕೂಡ ದಾಳಿ ಮಾಡೋಂಥ ಕೆಲಸ, ಟೆರರಿಸ್ಟ್ ಅನ್ನು ಉರುಳಿಸಂತ ಕೆಲಸ, ಟೆರರಿಸ್ಟ್ ಹೊಡೆಯಂತ ಕೆಲಸ ಆಗ್ತಾ ಇದೆ. ಹಂಗೆ ಬಹುಶಃ ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇದು ಫುಲ್ ಟೈಮ್ ಆಗಿ ವಾರ್ ಯಾವ ರೀತಿಯಲ್ಲಿ ನಡೆಸಬೇಕನ್ನಂತ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ರ. ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ಇರ್ತೀವಿ, ಪ್ರಧಾನಮಂತ್ರಿಗಳ ಜೊತೆಲೇ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ರಾಷ್ಟ್ರದ ಆಡಳಿತ ಸೇನೆ ಸರಿಯಾಗಿದೆ ಎನ್ನುವುದಕ್ಕೆ ಇದೇ ಸಾಕ್ಷಿ. ನಾವು ಏಟಿಗೆ ತಿರುಗೇಟು ಕೊಡ್ತೇವೆ ಎಂದು ತೋರಿಸಿಕೊಟ್ಟಿದ್ದೇವೆ. 26 ಮಹಿಳೆಯರ ತಿಲಕ ಅಳಿಸಿದವರಿಗೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮೂಲಕ ತಕ್ಕ ಉತ್ತರವನ್ನು ಕೊಟ್ಟಿದ್ದೇವೆ ಅಂತ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಹೇಳಿದ್ದಾರೆ.
ನಾನು ಹರ್ಷಿಸ್ತೇನೆ ಮತ್ತು ನಮ್ಮ ಸೈನಿಕರನ್ನ ಅಭಿನಂದಿಸ್ತೇನೆ. ಒಂದು ರಾಷ್ಟ್ರದಲ್ಲಿ ನೇತೃತ್ವ ಸರಿಯಾಗಿದ್ರೆ, ಮಿಲಿಟರಿ ಸರಿಯಾಗಿದ್ರೆ ಏನಾಗ್ಬೋದು ಅನ್ನೋದಕ್ಕೆ ಇದು ದೊಡ್ಡ ಉದಾಹರಣೆ. ಇತ್ತೀಚೆಗೆ ನಡೆದಂಥ ಯಾವುದೇ ಭಾರತಕ್ಕಾದಂಥ ಒಂದು ಚಿಕ್ಕ ಅಪಮಾನವನ್ನು ನಾವು ಸಹಿಸೋದಿಲ್ಲ, ವಾಪಸ್ ಏಟ್ ಕೊಡ್ಲಿಕ್ಕೆ ಬರ್ತದೆ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದೇವೆ. ಹಿಂದೆ ಉರಿಯಲ್ಲಿ ಆಗಿರ್ತಕ್ಕಂಥ ಕೃತ್ಯ ಇರ್ಬೋದು, ಮೊನ್ನೆ ಪಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಕೃತ್ಯ ಇರ್ಬೋದು. 26 ಜನ ಮಹಿಳೆಯರ ಎದುರುಗಡೆನೆ ಅವರ ಗಂಡಂದರನ್ನ ಕೊಂದು ಅವರ ತಿಲಕವನ್ನು ಅಳಿಸಿರ್ತಕ್ಕಂಥ ಆ ಭಯೋತ್ಪಾದಕರ ಮೇಲಿನ ಈ ದಾಳಿಗೆ ಆಪರೇಷನ್ ಸಿಂಧೂರ ಅನ್ನುವಂಥ ಹೆಸರನ್ನ ಕೊಟ್ಟು ಆ ದಾಳಿ ನಡೆದಿರ್ತಕ್ಕಂಥದ್ದು ಅರ್ಥಪೂರ್ಣ. ಒಂದಲ್ಲಿ.
ಭಾರತೀಯ ಸೇನೆ ಕ್ಷಿಪಣಿ ದಾಳಿ ವಿಚಾರವಾಗಿ ಶಿವಮೊಗ್ಗದಲ್ಲಿ ಸಂಸದ BY Raghavendra react ಮಾಡಿದ್ದಾರೆ. ಉಗ್ರರು ಅಮಾಯಕರ ಮೇಲೆ ದಾಳಿ ಮಾಡಿದರು. ಹೀಗಾಗಿ ಪಾಕಿಸ್ತಾನದ 9 ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿದೆ. ಪ್ರಧಾನಿ ಮೋದಿ ಸರಿಯಾದಂತಹ ಉತ್ತರವನ್ನು ಕೊಡಲು ಆರಂಭಿಸಿದ್ದಾರೆ. ಇದರಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಪ್ರತಿ ಬಾರಿ ಕೂಡ ಶಾಂತಿ ಮಂತ್ರವನ್ನ ಪಠಿಸಲು ಸಾಧ್ಯ ಇಲ್ಲ ಅಂತ ಸಂಸದ BY Raghavendra ಅವರು ಹೇಳಿದ್ದಾರೆ.
ಅಟ್ಯಾಕ್ ಮಾಡಿದ್ರು, ಸುಮಾರು 26 ಜನ ಮೃತಪಟ್ಟಿದ್ರು. ಈ ವಿಚಾರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇಡೀ ನಮ್ಮ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ತೀರ್ಮಾನ ತೆಗೆದುಕೊಂಡು ರಾಜತಾಂತ್ರಿಕವಾಗಿ ಅನೇಕ ನಿರ್ಬಂಧನೆಗಳನ್ನ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಈಗಾಗಲೇ ಯುದ್ಧ ಆಗ್ಬೋದು, ಸರಿಯಾದ ಒಂದು ಇದಕ್ಕೆ ಸರಿಯಾದ ರೀತಿಯಂತ ಉತ್ತರವನ್ನ ಕೊಡ್ತೀನಿ ಅಂತೇಳಿ ಪದೇ ಪದೇ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು. ಸೊ ನಿನ್ನೆ ರಾತ್ರಿ ಮಧ್ಯಾಹ್ನ ರಾತ್ರಿ 1:15 operation sindoor ಅಂತ ಹೇಳಿ ಈಗಾಗಲೇ ಪಾಕಿಸ್ತಾನಗಳ ಸೈನಿಕರ ಮೇಲೆ.
ಭಾರತೀಯ ಸೇನೆ ಕ್ಷಿಪಣಿ ದಾಳಿ ನಡೆಸಿದಂತಹ ವಿಚಾರವಾಗಿ ಶಾಸಕ SN Channabasappa react ಮಾಡಿದ್ದಾರೆ. ಭಾರತದ ತಾಕತ್ತು ಏನೆಂದು 24 ನಿಮಿಷದಲ್ಲಿ ತೋರಿಸಿದ್ದೇವೆ. ಸೈನಿಕರು ಮಾಡಿದಂತಹ ಕಾರ್ಯ ಇಡೀ ದೇಶ ಮೆಚ್ಚಿಕೊಂಡಿದೆ. ಸಿಂಧೂರ ಹೆಸರಿನಲ್ಲಿ ನಮ್ಮ ಸೇನೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದೆ. 26 ಅಮಾಯಕ ಜೀವಗಳ ಬಲಿದಾನಕ್ಕೆ ಇವತ್ತು ಪ್ರತೀಕಾರ ಸಿಕ್ಕಿದೆ ಅಂತ ಬಿಜೆಪಿ ಶಾಸಕ SN Channabasappa ಹೇಳಿದ್ದಾರೆ.
ದೇಶ ಮೆಚ್ಚಿಕೊಂಡಿದೆ, ತುಂಬ ಸಂತೋಷ ತಂದಿದೆ. ಸೈನಿಕರೇ, ನೀವು ಮುಂದಕ್ಕೆ ಹೋಗಿ, ನಿಮ್ಮ ಜೊತೆಗೆ ಭಾರತ ಇದೆ ಅನ್ನೋಂಥ ಒಂದು ಸಂದೇಶವನ್ನ ಇವತ್ತು ಸೈನ್ಯಕ್ಕೆ ಕೊಟ್ಟಿದೆ. ನರೇಂದ್ರ ಮೋದಿಯವರ ಸರ್ಕಾರದ ತೀರ್ಮಾನ, ರಾಷ್ಟ್ರದ ರಕ್ಷಣೆಯ ಕಾರ್ಯ ನಾವು ಮಾಡೇ ತೀರ್ತೇವೆ ಅಂತ ಏನು ಹೇಳಿದ್ರು, ಆ ಕಾರ್ಯವನ್ನು ಇವತ್ತು ಮಾಡಿದೆ. ಸಿಂಧೂರ ಈ ತಂಡ, ಈ ಹೆಸರಿನ ತಂಡ ಹೊಡೆದಿರೋದು ಪ್ರತೀಕಾರ ಅನ್ನೋದಕ್ಕಿಂತ ಜಾಸ್ತಿ ಭಾರತದ ತಾಕತ್ತೇನು ಅಂತ ಹೇಳಿ 24 ನಿಮಿಷದಲ್ಲಿ ತೋರಿಸಿದೀವಿ. ಇದು ಭಾರತ.
ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಕಾಂತಾರ ಚಾಪ್ಟರ್ 1 ಸಿನಿಮಾಗೆ ತಪ್ಪದ ಸಂಕಷ್ಟ. ದೈವ ನುಡಿದಂತೆ ಶೂಟಿಂಗ್ಗೆ ಎದುರಾಯ್ತು ಮೂರನೇ ವಿಘ್ನ. ನೀರಿಗೆ ಬಿದ್ದು ಜೂನಿಯರ್ ಆರ್ಟಿಸ್ಟ್ ಸಾವು, ಶೆಟ್ರಿಗೆ ಮತ್ತೆ ತಲೆನೋವು. Shooting stop, Rishab Shetty plan ಮುಂದೇನು? ದೈವ ಕೋಪವೋ ಅಭಯವೋ? ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
ನಮ್ಗೆ ಇಲ್ಲಿಯ ಸ್ಥಿತಿಯನ್ನ ನೋಡಿ ನಿಜಕ್ಕೂ ಬೇಸರ ಆಗ್ತಾ ಇದೆ. ಯಾಕಂತಂದ್ರೆ ಈಗ್ಲೂ ಇಂತಹ ಸ್ಥಿತಿಯಲ್ಲಿ ಜನರು ಬದುಕ್ತಾ ಇದ್ದಾರಾ ಅಂತ ಹೇಳಿ. ಅದ್ ಯಾವ ಏರಿಯಾ ಅಂತಂದ್ರೆ ಚಾಮರಾಜಪೇಟೆಯ ಫ್ಲವರ್ ಗಾರ್ಡನ್ 5ನೇ ಹಂತದಲ್ಲಿ.
ಚರಂಡಿ ಸರಿ ಇಲ್ಲ, ನೀರು ಸರಿಗೆ ಬರಲ್ಲ. ಒಂದೊಂದು ಟೈಮಲ್ಲಿ ಕಚ್ಚಾ ನೀರು ಬರುತ್ತೆ.
ಓಟ್ ಕೇಳಕ್ ಬರ್ತಾರೆ, ಅದು ಆದ್ಮೇಲೆ ಯಾರು ಬಂದು ನಮ್ಮನ್ನ ನೋಡಲ್ಲ.
ಆ ಸ್ಮೆಲ್ ಬರೋ ನೀರನ್ನ ಹೇಗ್ ಕುಡಿತೀರ ತಾವೆಲ್ಲ?
ಏನ್ ಮಾಡೋದು, ಅದೇ ನಮ್ಗೆ ಇದು ಬೇರೆ ಆಪ್ಷನ್ ಇಲ್ಲ ಅಲ್ವಾ?
ರಾತ್ರಿ ಆದ್ರೆ ಕರೆಂಟ್ ಇರಲ್ಲ. ಈ ಕಂಬಗಳು ಒಂದ್ ದಿವಸ ಕರೆಂಟ್ ಬರುತ್ತೆ ಬರಲ್ಲ.
ಕಷ್ಟ ಇಲ್ಲಿ ಇರ್ಲೇಬೇಕಲ್ಲ ನಾವು.
ಮೂರೊತ್ತು ಊಟ ಮಾಡೋರು ಇವತ್ತು ಎರಡು ಹೊತ್ತು ಊಟ ಮಾಡ್ತಾ ಇದ್ದಾರೆ. ಒಂದೊತ್ತು ಊಟ ಬಿಟ್ಬಿಟ್ಟಿದ್ದಾರೆ ಬೆಲೆ ಏರಿಕೆಯಿಂದ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ 8:27ಕ್ಕೆ.
Welcome back. ಮೈಸೂರಿನಲ್ಲಿ ದೇಶದ ಸುರಕ್ಷತೆಗಾಗಿ ಬಿಜೆಪಿ ನಾಯಕರು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಶಿವರಾತ್ರೀಶ್ವರ ರಾಜೇಂದ್ರ ಸ್ವಾಮೀಜಿ ವೃತ್ತದಲ್ಲಿರುವಂತಹ ಆಂಜನೇಯ ದೇಗುಲದಲ್ಲಿ ಬಿಜೆಪಿ ನಾಯಕರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಬಳಿಕ ಆಪರೇಷನ್ ಸಿಂಧೂರಾಗೆ ಜಯವಾಗಲಿ ಎಂದು ಘೋಷಣೆ ಕೂಗಿ ಸಂತಸವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕ ಶ್ರೀವತ್ಸ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ ನಡೆಸಿದಂತಹ ವಿಚಾರವಾಗಿ ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಪ್ರತಿಯೊಬ್ಬರ ನಿರೀಕ್ಷೆಯಂತೆ ಭಾರತ ವಾಯುದಾಳಿ ನಡೆಸಿದೆ. ಭಯೋತ್ಪಾದಕತೆ ತೊಡೆದು ಹಾಕುವ ನಿಟ್ಟಿನಲ್ಲಿ ಭಾರತ ದಿಟ್ಟ ಹೆಜ್ಜೆ ಇಟ್ಟಿದೆ. ಮುಂದೆ ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದ ಪ್ರತ್ಯುತ್ತರ ಕೊಡಲಿದೆ ಅಂತ ಸಂಸದ ಯದುವೀರ್ ಒಡೆಯರ್ ಹೇಳಿದ್ದಾರೆ.
ನಾವು ಭಾರತ ಒಂದು ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಯೋತ್ಪಾದನೆಯನ್ನು ನಾವು ಯಾವತ್ತೂ ಅದಕ್ಕೆ ಅವಕಾಶವನ್ನು ಕೊಡಬೇಕಾಗಿಲ್ಲ ಅಂತ ಒಂದು ಸೂಕ್ತ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ವಿಶ್ವಕ್ಕೆ ಇದು ಲಾಭ ಆಗೋದು, ಯಾಕಂದ್ರೆ ಭಯೋತ್ಪಾದನೆಯಿಂದ ಯಾರಿಗೂ ಕೂಡ ಲಾಭ ಆಗೋದಿಲ್ಲ. ಇಂಥ ಭಯೋತ್ಪಾದಕ ನಾವು ಈ ಒಂದು ಏನು ವಿಶ್ವದ ಮುಖ ನಾವು ಮಾಡಬೇಕಾಗಿರೋದಂತೂ ಅತಿ ಅವಶ್ಯ. ರಾತ್ರಿ ಭಾರತದ ಒಂದು ಆರ್ಮ್ಡ್ ಫೋರ್ಸಸ್ ಒಂದು ವಾಯುದಾಳಿಯನ್ನು ಭಯೋತ್ಪಾದಕರ ಒಂದು ಶಿಬಿರದ ಮೇಲೆ, ನಿಖರವಾದ ನಿರ್ದಿಷ್ಟವಾಗಿ ಭಯೋತ್ಪಾದಕರ ಶಿಬಿರ ಮೇಲೆ ಈ ದಾಳಿಯನ್ನು ಮಾಡಿದ್ದಾರೆ. ಈ ಸುದ್ದಿ ಬಹುಶಃ ಎಲ್ಲರಿಗೂ ಗೊತ್ತಿದೆ. ನಾವು ಭಾರತ ಒಂದು ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಯೋತ್ಪಾದನೆಯನ್ನು ನಾವು ಯಾವತ್ತೂ ಅದಕ್ಕೆ ಅವಕಾಶವನ್ನು ಕೊಡಬೇಕಾಗಿಲ್ಲ ಅಂತ ಒಂದು ಸೂಕ್ತ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ.
ವಿಶ್ವಕ್ಕೆ.
ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸಿದಂತಹ ವಿಚಾರವಾಗಿ ಶಾಸಕ ಶ್ರೀವತ್ಸ ಮಾತನಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ನಡೆದಿದೆ. ಮೋದಿಯವರು ಪ್ರತೀಕಾರ ತೀರಿಸಿಕೊಳ್ತೇವೆ ಎಂದಿದ್ರು. ಅದರಂತೆ ರಾತ್ರಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿದ್ದಾರೆ. 100ಕ್ಕೂ ಹೆಚ್ಚು ಉಗ್ರರನ್ನ ನಮ್ಮ ಸೇನೆ ಹತ್ಯೆ ಮಾಡಿದೆ. ಪ್ರಧಾನಿಯವರು ಪ್ರತಿಯೊಬ್ಬರಿಗೂ ಕೂಡ ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡಿದ್ದಾರೆ. ಪಾಕಿಸ್ತಾನ ಸೇನೆ ಕೂಡ ಅಪ್ರಚೋದಿತ ದಾಳಿಯನ್ನು ನಡೆಸ್ತಾ ಇದೆ. ನಮ್ಮ ಸೈನಿಕರಿಗೆ ಹಾಗೂ ವಿಶೇಷವಾಗಿ ಪ್ರಧಾನಮಂತ್ರಿಯವರಿಗೆ ಕೃತಜ್ಞತೆ ತಿಳಿಸ್ತೇನೆ ಅಂತ ಶಾಸಕ ಶ್ರೀವತ್ಸ ಅವರು ಹೇಳಿದ್ದಾರೆ.
ಉಗ್ರಗಾಮಿಗಳ ನೆಲೆಗಳ ಮೇಲೆ ದಾಳಿ ಮಾಡಿ ಇವತ್ತು ಭಾರತದ ಜನರಿಗೆ ಧೈರ್ಯ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನು ಮಾಡಿದ್ದಾರೆ. ಬಹಳ ವಿಶೇಷ ಅಂತ ಹೇಳಿದ್ರೆ, ಮೊನ್ನೆ ಇತ್ತೀಚೆಗೆ 4-5 ದಿವಸದಲ್ಲಿ ಪಾಕಿಸ್ತಾನದ ಸಚಿವ ರಾತ್ರಿ ದಡಬಡ ಅಂತ ಎದ್ದು ಇನ್ನೇನ್ ಮಾಡ್ತಾರೆ ಇನ್ನೇನ್ ಮಾಡ್ತಾರೆ ಎನ್ನುವಷ್ಟು ಏನೋ ಪತ್ರಿಕಾಗೋಷ್ಠಿಯನ್ನ ಮಾಡಿದಂಥದ್ದು ನೆನಪಿಗೆ ಬರ್ತಾ ಇದೆ. ನಿನ್ನೆ ರಾತ್ರಿ ವೈಮಾನಿಕ ದಾಳಿಯನ್ನ ಮಾಡಿ.
ಪಾಕಿಸ್ತಾನ ಉಗ್ರ ನೆಲೆಗಳ ಮೇಲೆ ಭಾರತೀಯ ಸೈನಿಕರು ದಾಳಿ ನಡೆಸಿದಂತಹ ಹಿನ್ನೆಲೆ ಶಿವಮೊಗ್ಗದ ಯೋಧರ ಯೋಗಕ್ಷೇಮಕ್ಕಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ರವೀಂದ್ರನಗರ ಗಣಪತಿ ದೇವಾಲಯದಲ್ಲಿ ರಾಷ್ಟ್ರಭಕ್ತ ಬಳಗದ ಮುಖಂಡರು, ಕಾರ್ಯಕರ್ತರು ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಪ್ರಾರ್ಥನೆಯನ್ನು ಮಾಡಿದರು. ಶತ್ರು ದೇಶ ಪಾಕಿಸ್ತಾನದ ವಿರುದ್ಧ ನಮ್ಮ ಸೈನಿಕರು ವಿಜಯವನ್ನು ಸಾಧಿಸಲಿ ಎಂದು ಬೇಡಿಕೊಂಡರು. ಬಳಿಕ ದೇಗುಲದ ಬಳಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮಿಸಿದರು. ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ ನಡೆಸಿ ತಕ್ಕ ಪಾಠ ಕಲಿಸಿದ್ದಕ್ಕೆ ಶಿವಮೊಗ್ಗದಲ್ಲಿ ಸಿಹಿ ಹಂಚುವ ಮೂಲಕ ಮಾಜಿ ಡಿಸಿಎಂ ಈಶ್ವರಪ್ಪ ಅವರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರು ಈಶ್ವರಪ್ಪಗೆ ಸಿಹಿ ತಿನ್ನಿಸುವ ಮೂಲಕ ಸಂತಸವನ್ನು ವ್ಯಕ್ತಪಡಿಸಿದರು. ಬಳಿಕ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತ ಜೈಕಾರವನ್ನು ಕೂಡ ಕೂಗಿದರು.
ಅದೇ ರೀತಿ ಮಾನ್ಯ ಅಮಿತ್ ಶಾ ಅವರು ಹೇಳಿದ್ರು, ಹುಡುಕಿ ಹುಡುಕಿ ಹೊಡಿತೇವೆ, ಉಗ್ರಗಾಮಿಗಳು ಬಿಡಲ್ಲ ಅಂತ. ಅದರ ಬರೀ ಹೇಳಿದ್ದೆಲ್ಲ ಮಾಡಿ ತೋರಿಸಿದ್ದಾರೆ. ಕೇಂದ್ರ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೇನೆ, ಸೈನಿಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಉಗ್ರಗಾಮಿಗಳು ಇನ್ನು ಬಾಲ ಬಿಚ್ಚಬಾರ್ದು, ಆ ರೀತಿ ಸರಿಯಾದ ಒಂದು ಉತ್ತರವನ್ನ ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ಆ ಸೈನಿಕರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
109 ಜನ ಉಗ್ರಗಾಮಿಗಳಾಗಿದ್ದಾರೆ. 109 ಜನ.
11 ಜನ ನಾಗರಿಕರಿಗೆ ಪಾಕಿಸ್ತಾನದ ಸೈನಿಕರು ಹೊಡೆದಿದ್ದಾರೆ. ನಾನು ಅದು ಗಮನಿಸಿ.
ಉಗ್ರರ ಮೇಲಿನ ದಾಳಿಯನ್ನು ನಾನು ಸ್ವಾಗತ ಮಾಡ್ತೇನೆ, ಪಾಕಿಸ್ತಾನಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದಂತಹ ಅವರು ರಾಜ್ಯದ ಪರವಾಗಿ ಭಾರತೀಯ ಸೈನಿಕರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಪಹಲ್ಗಾಮ್ನಲ್ಲಿ 26 ಅಮಾಯಕರನ್ನು ಉಗ್ರರು ಕೊಂದು ಹಾಕಿದ್ರು. ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಯಾವುದೇ ರಾಜಿಯೇ ಇಲ್ಲ, ನಾವು ಕೇಂದ್ರ ಸರ್ಕಾರಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಕೊಡ್ತೇವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು.
ನಮ್ಮ ದೇಶದ ಸೈನಿಕರಿಗೆ ನಾನು ಇಡೀ ರಾಜ್ಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತದ ಸೈನ್ಯ ಸಿಂಧೂರ್ ಆಪರೇಷನ್ ಅಂತೇಳಿ ಸುಮಾರು 9 ಟೆರರಿಸ್ಟ್ ಬೇಸ್ಡ್ ಜಾಗಗಳಿಗೆ ಅಟ್ಯಾಕ್ ಮಾಡಿದ್ದಾರೆ. ಈ ಅಟ್ಯಾಕ್ ಮಾಡುವಾಗ ಬೇರೆ
ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ ನಡೆಸಿದಂತಹ ವಿಚಾರವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಪಾಕ್ ಮತ್ತು ಪಿಒಕೆಯಲ್ಲಿನ ಉಗ್ರರ ನೆಲೆಗಳನ್ನು ಭಾರತೀಯ ಸೇನೆ ಧ್ವಂಸಗೊಳಿಸಿದೆ. ಮೂರು ಸೇನಾಪಡೆಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಭಾರತೀಯ ಸಶಸ್ತ್ರ ಪಡೆಗಳ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ. ಮೂರು ಪಡೆಗಳ ದೃಢ ನಿಶ್ಚಯ ಮತ್ತು ಧೈರ್ಯವನ್ನು ನಾವು ಶ್ಲಾಘಿಸುತ್ತೇವೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
हम गर्व करते हैं जिन्होंने operation sindoor तहत पाकिस्तान और पाकिस्तान ऑक्युपाइड कश्मीर के आतंकी ठिकानों पर साहसिक और निर्णायक कार्रवाई करते हुए मुंहतोड़ जवाब दिया है। हम अपने जांबाज।
ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಕೇಂದ್ರ ಸರ್ಕಾರ ಹಾಗೂ ಭಾರತೀಯ ಸೈನಿಕರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಪಹಲ್ಗಾಮ್ ದಾಳಿಗೆ operation sindoor ಮೂಲಕ ತಕ್ಕ ಉತ್ತರವನ್ನು ಕೊಡಲಾಗಿದೆ. ಉಗ್ರರ ಹೇಡಿತನದ ಭಯೋತ್ಪಾದಕ ದಾಳಿಗೆ ತಕ್ಕ ಪಾಠ ಆಪರೇಷನ್ ಸಿಂಧೂರ್ ಪಾಕಿಸ್ತಾನಕ್ಕೆ ಸೂಕ್ತ ಪ್ರತ್ಯುತ್ತರವಾಗಿದೆ. ನಾವು ಕೇಂದ್ರ ಸರ್ಕಾರ ಮತ್ತು ನಮ್ಮ ಸೈನಿಕರ ಜೊತೆ ನಿಲ್ತೇವೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ.